ಧರ್ಮಸ್ಥಳದ ವಿರುದ್ಧವಾಗಿ ಎತ್ಕಟ್ತಕ್ಕಂಥ ಕೆಲಸ, ಧರ್ಮಸ್ಥಳದ ಮಂಜುನಾಥನ ವಿರುದ್ಧವಾಗಿ ಎತ್ಕಟ್ತಕ್ಕಂಥ ಕೆಲಸ. ಮತ್ತೆ ಸ್ನೇಹಿತರೆ, ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ನ ಅನುಭವ ಒಂದು ಹಂಚ್ಕೋತೀನಿ. ನಾ ಈತ ಒಂದು ಪೂರ್ವಾಗ್ರಹ ಪೀಡಿತನಾಗಿ ಅಥವಾ ಯಾರಿಂದಲೋ ಫಂಡಿಂಗ್ ತೆಗೆದುಕೊಂಡು ಯಾರಿಂದಲೋ ಬಹಳ ಪ್ರಮೋಟ್ ಆಗಿ ಈ ಕೆಲಸವನ್ನ ಮಾಡ್ತಿದ್ದಾನೆ. ಮತ್ತೆ ಇವ್ನು ಮಾಡಿರ್ತಕ್ಕಂಥ ಅಷ್ಟು ವಿಡಿಯೋ ಒಂದು ಐದರಿಂದ ಆರು ವಿಡಿಯೋ ಮಾಡಿದ್ದಾನಷ್ಟೇ. ಐದರಿಂದ ಆರು ವಿಡಿಯೋನೂ ಸಹ ಎಲ್ಲ ಸಂಪೂರ್ಣವಾಗಿ ಬಲಪಂಥೀಯ ವಿರೋಧಿತನ, ಹಿಂದೂ ವಿರೋಧಿತನ, ಹಿಂದುತ್ವವಾದಿಗಳ ವಿರೋಧಿತನ, ಇದೇ ಕೆಲಸ ಮಾಡ್ಕೋತಾ ಬಂದಿದ್ದಾನೆ. ಯಾವುದಾದ್ರೂ ಸಹ ನೇಹ ಅಂತಕ್ಕಂಥ ಒಂದು ಹೆಣ್ಣು ಮಗಳನ್ನ ಚುಚ್ಚಿ ಚುಚ್ಚಿ ಸಾಯಿಸಿದ್ರು, ಅದ್ರ ವಿರುದ್ಧವಾಗಿ ವಿಡಿಯೋ ಮಾಡಿದ್ನಾ? ಉಡುಪಿನಲ್ಲಿ ಶಾಲಾ ಕೊಠಡಿ ಶೌಚಾಲಯದಲ್ಲಿ, ಕಾಲೇಜ್ ಶೌಚಾಲಯದಲ್ಲಿ ಕ್ಯಾಮ್ರಾ ಇಟ್ರು, ಅದ್ರ ವಿರುದ್ಧವಾಗಿ ವಿಡಿಯೋ ಮಾಡಿದ್ನಾ? ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರು, ಅದ್ರ ವಿರುದ್ಧವಾಗಿ ವಿಡಿಯೋ ಮಾಡಿದ್ನಾ? ಚಿಕ್ಕಪೇಟೆನಲ್ಲಿ ಜೈ ಶ್ರೀರಾಮ್ ಅಂತ ಅಂದಿದ್ದಕ್ಕೆ ಹಿಡ್ಕೊಂಡು ಹೊಡೆದ್ರು ಅಲ್ಲಾ ಅಕ್ಬರ್ ಅಂತ, ಅದ್ರ ವಿರುದ್ಧವಾಗಿ ವಿಡಿಯೋ ಮಾಡಿದ್ನಾ? ಬೆಂಗಳೂರಿನಲ್ಲಿ ಅವನ ಅಂಗಡಿನಲ್ಲಿ ಹನುಮಾನ್ ಚಾಲೀಸ್ ಹಾಕಿದ್ಕೆ ಬಂದು ಹೊಡೆದ್ರು, ಯಾಕೋ ಹನುಮಾನ್ ಚಾಲೀಸ್ ಹಾಕಿದ್ಯಾ ಅಂತ, ಅದಕ್ಕೆ ಅದು ಅದ್ರ ವಿರುದ್ಧವಾಗಿ ವಿಡಿಯೋ ಮಾಡಿದ್ನಾ? ಇವನ್ ಕಣ್ಣಿಗೆ ಅದು ಕಾಣಿಸ್ತಾ ಇಲ್ಲ. ನಾನು.